ಎಲ್ರಿಗೂ ನಮಸ್ಕಾರ. ನೆಲಮಂಗಲ ಯೋಜನಾ ಪ್ರಾಧಿಕಾರದ ನೂರ ಇಪ್ಪತ್ತೈದನೇ ಸಭೆ ಇಪ್ಪತ್ತೇಳನೇ ತಾರೀಕು ನವೆಂಬರ್ ಏನು ನಡೆಯಬೇಕಾಗಿತ್ತು, ಅದಕ್ಕೆ ಮಾನ್ಯ ಕರ್ನಾಟಕ ಹೈಕೋರ್ಟ್ ಮಧ್ಯಂತರ ತಡೆಯಾಜ್ಞೆಯನ್ನು ನೀಡಿದೆ. ಕಾರಣ, ಯೋಜನಾ ಪ್ರಾಧಿಕಾರದ ಸದಸ್ಯರಾದ ಕೆ ಎಂ ಶಿವಕುಮಾರ್ ಅವರು ಸದರಿ ಮೀಟಿಂಗ್ ನೋಟಿಸ್ ಅನ್ನು ಪ್ರಶ್ನಿಸಿ ಕರ್ನಾಟಕದ ಹೈಕೋರ್ಟ್ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿಯನ್ನು ಸಲ್ಲಿಸಿದರು. ಮಾನ್ಯ ಕರ್ನಾಟಕ ಹೈಕೋರ್ಟ್ ಸದರಿ ಮೀಟಿಂಗ್ ನೋಟಿಸ್ನ ಕಾನೂನು ಪಾಲನೆಯಾಗಿಲ್ಲ ಮತ್ತು ಅದು Karnataka Planning Authorities Rules nineteen sixty five Rule eleven ರ ವಿರುದ್ಧವಾಗಿದೆ ಮತ್ತು ಅಂತಹ ಸಭೆಯನ್ನು ಮಧ್ಯಂತರ ತಡೆಯಾಜ್ಞೆ ಮೂಲಕ ತಡೆಹಿಡಿಯಲಾಗಿದೆ. ಮುಂದುವರೆದು ಯೋಜನಾ ಪ್ರಾಧಿಕಾರವು ಯಾವುದೇ ರೀತಿಯ ಸಭೆಯನ್ನು ಮುಂದಿನ ದಿನಾಂಕ ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಯಾವುದೇ ಸಭೆಯನ್ನು ನಡೆಸುವಂತಿಲ್ಲ ಎಂಬುವನ್ನು ಎಂಬ ಆದೇಶವನ್ನು ಹೊರಡಿಸಿದೆ. ನಮಸ್ಕಾರ.
ಪ್ರಸಿದ್ಧ ಕೇರಳ ಶ್ರೀ ಭಗವತಿ ಜ್ಯೋತಿಷ್ಯರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಎಸ್ ರಾಜು ಪೋದುವಾಳ್ ತಂತ್ರಿ ಇವರು ಮಡಾಯಿ ಕಾವು ಭಗವತಿ ಭದ್ರಕಾಳಿ ಕೇರಳದ ಅಗೋಚರ ಶಕ್ತಿಯಿಂದ ಶತ್ರು ಸಂಹಾರ, ಸ್ತ್ರೀ ಪುರುಷ ಪ್ರೇಮ, ವಶೀಕರಣ, ಮದುವೆ, ಸಂತಾನ, ಅತ್ತೆ ಸೊಸೆ ಜಗಳ, ದಾಂಪತ್ಯ ಸಮಸ್ಯೆ, ಡೈವರ್ಸ್ ಪ್ರಾಬ್ಲಮ್, ನಿಮ್ಮವರೇ ನಿಮಗೆ ಶತ್ರುಗಳು, ಮಾಟ ಮಂತ್ರ, ದುಷ್ಟಶಕ್ತಿ, ಇನ್ನು ನಿಮಗೆ ಯಾವುದೇ ಸಮಸ್ಯೆಗಳಿದ್ದರೂ ಒಂದೇ ದಿನದಲ್ಲಿ ಶಾಶ್ವತ ಪರಿಹಾರ ಮಾಡಿಕೊಡುತ್ತಾರೆ. ಎಂದೇ ಕರೆ ಮಾಡಿ. ಮೊಬೈಲ್ ಸಂಖ್ಯೆ nine double four eight four two one five six two.